ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದ ಹನುಮಂತನಗರದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಶ್ರೀ ಮಾರಮ್ಮ, ಮ್ಯಾಗ್ಲಟ್ಟಿಗಿ ಮಾರಮ್ಮ ಹಾಗೂ ದಂಡಿ ಮಾರಮ್ಮ ದೇವಿಯ ಕಾರ್ತಿಕ ಮಹೋತ್ಸವ ಮೆರವಣಿಗೆಯು ಅದ್ದೂರಿಯಾಗಿ ಜರುಗಿತು. ಗ್ರಾಮೀಣ ಪ್ರದೇಶದಲ್ಲಿ ನಡೆಯಲಿರುವ ದೇವತಾ ಉತ್ಸವಗಳು ಪರಸ್ಪರ ಸ್ನೇಹ ಸಂಬಂಧವನ್ನ ಗಟ್ಟಿಗೊಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆ. ಎಲ್ಲರನ್ನ ಪ್ರೀತಿಯಿಂದ ಕಾಣುವ ಗುಣ ಹಾಗೂ ದೇವತಾ ಕಾರ್ಯಕ್ರಮವನ್ನ ನಿಷ್ಕಲ್ಮಶ ಮನಸ್ಸಿನಿಂದ ಆಚರಿಸುತ್ತಾರೆ. ಸಾವಿರಾರು ಭಕ್ತರು ಈ ದೇವರುಗಳ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸೋಮಶೇಖರ್, ಉಪಾಧ್ಯಕ್ಷರಾದ ನಾಗೇಶ್, ಖಜಾಂಚಿ ನರಸಿಂಹಮೂರ್ತಿ, ಕಾರ್ಯದರ್ಶಿ ಭೂತೇಶ್ ಹಾಗೂ ಕಮಿಟಿ ಸದಸ್ಯರು ಸೇರಿದಂತೆ ಮುಖಂಡರು ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ತಿಪ್ಪೇಶ್, ತಾವರೆಕೆರೆ.
ತಾವರೆಕೆರೆ ಹನುಮಾನ್ ನಗರ ಶ್ರೀ ಮಾರಮ್ಮ ದೇವಿ ಅಭಿವೃದ್ಧಿ ಸೇವಾ ಟ್ರಸ್ಟ್ ಟ್ರಸ್ಟ್ ಅಂತ ನಾವು ಪ್ರತಿ ವರ್ಷ ಈ ಕಾರ್ತಿಕ ಮಾಸನ ಮಾಡ್ತಾ ಇದ್ದೀವಿ. ಇದು ಆರನೇ ವರ್ಷ. ನಾವು ಈ ಇನ್ನು ಮುಂದಕ್ಕೆ ಅಭಿವೃದ್ಧಿ ಇನ್ನೂ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಎಲ್ಲ ಸದಸ್ಯರಲ್ಲಿ ಇದೆ.
ಅಭಿವೃದ್ಧಿ ಪಡಿಸೋ ಹೆಚ್ಚಿನದಾಗಿ
ಹಾಗಾಗಿ ಆ ತಾಯಿ ನಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ನಮ್ಮನ್ನ ಬೆಳೆಸ್ಬೇಕು ಅಂತ ಕಾಪಾಡ್ಕೊಂತಿದೀವಿ.
ಹೆಚ್ಚಿನ ಶಕ್ತಿ ಕೊಟ್ಟು
ಹೋದ ವರ್ಷ ಇಲ್ಲಿ ದಂಡಿನ ಮಾರಮ್ಮನ ಒಂದು ದೇವ್ರನ್ನ ತಂದು ಇಲ್ಲಿ ಗದ್ಗೆ ಮೇಲೆ ಕುಂಡ್ರಿಸಿದ್ವಿ. ಈ ವರ್ಷ ಮ್ಯಾಗ್ಲಟ್ಟಿ ಮಾರಮ್ಮನ್ನು ತಂದು ಕುಂಡ್ರಿಸಿ ಗದ್ಗೆ ಮೇಲೆ ಕುಂಡ್ರಿಸೋ ಅಂತ ಶಕ್ತಿ ಆ ತಾಯಿ ನಮಗೆ ಕೊಟ್ಟಿದ್ದಾರೆ. ಇನ್ನೂ ಆ ತಾಯಿ ನಮಗೆ ಶಕ್ತಿ ಕೊಡ್ಲಿ ಅಂತ ನಮ್ಮ ಈ ಟ್ರಸ್ಟ್ ಇಂದ ಎಲ್ಲರೂ ಹೆಚ್ಚು ಹೆಚ್ಚಿನದಾಗಿ ಕೇಳ್ಕೊಂತ ಇದ್ವಿ.
ತಾವರೆಕೆರೆ ಗ್ರಾಮದ ಹನುಮಂತ ನಗರ ಎಂಬ ಏರಿಯಾದಲ್ಲಿ ಕಾರ್ತಿಕ ಮಹೋತ್ಸವವನ್ನು ಆಚರಿಸುತ್ತಾರೆ. ಈ ಕಾರ್ತಿಕ ಮಹೋತ್ಸವಕ್ಕೆ ತಾವರೆಕೆರೆ ಎಲ್ಲ ಗ್ರಾಮಸ್ಥರು ಸಹಕಾರ ಕೊಟ್ಟಿರ್ತಾರೆ. ಈ ಈ ಹನುಮಂತ ನಗರ ಗ್ರಾಮದಲ್ಲಿ ಪ್ರತಿ ವರ್ಷನೂ ಈಗ ಇದು ಸತತ ಆರನೇ ವರ್ಷ ಏಳನೇ ವರ್ಷ ಇರ್ಬೋದು, ಆರನೇ ವರ್ಷ ಸತತವಾಗಿ ಕಾರ್ತಿಕ ಮಹೋತ್ಸವ ಅದ್ದೂರಿಯಾಗಿ ಮಾಡ್ತಾವ್ರೆ. ಈ ಅದ್ದೂರಿ ಮಹೋತ್ಸವಕ್ಕೆ ಈ ವರ್ಷ ತಾವರೆಕೆರೆಯ ದಂಡಿನ ಮಾರಮ್ಮ ಮತ್ತು ಗೌರಸಮುದ್ರ ಮಾರಮ್ಮ ಕರ್ತಂದು ಇಲ್ಲಿ ಉತ್ಸವ ಉತ್ಸವ ಮಾಡಿ ಅನ್ನ ಸಂತರ್ಪಣೆ ಮಾಡಿರ್ತಾರೆ. ಇದು ಈ ಹನುಮಂತ ನಗರದ ಮಾರಮ್ಮದೇವಿ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷ ನಡೀತಾ ಇದೆ. ಈ ಮಾರಮ್ಮದೇವಿ ಅಭಿವೃದ್ಧಿ ಟ್ರಸ್ಟ್ ಪ್ರತಿ ವರ್ಷನೂ ಇದೇ ತರ ಮುಂದೂಡ್ಕೊಂಡು ಹೋಗ್ಲಾ ಹೋಗ್ತಾ ಇರುತ್ತೆ. ಹಾಗೂ ಎಲ್ಲ ಸಾರ್ವಜನಿಕರಿಗೂ ಇವತ್ತು ಅನ್ನ ಸಂತರ್ಪಣೆ ಇರುತ್ತೆ.
ಎಲ್ಲ ಗ್ರಾಮಸ್ಥರು ಎಲ್ಲರೂ ಸೇರಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಾರ್ತಿಕ ಮಹೋತ್ಸವವನ್ನು ಅತಿ ಹೆಚ್ಚಿನ ವಿಜೃಂಭಣೆಯಿಂದ ನೆರವೇರಿಸಿರ್ತೇವೆ. ಹಾಗೂ ಕಾರ್ತಿಕ ಮಹೋತ್ಸವ, ದೀಪೋತ್ಸವ ಎಲ್ಲವೂ ಇರುತ್ತೆ. ಹಾಗೆ ನಮ್ಮ ಈ ಬೇವಿನ ಮರದ ವಿಶೇಷ ಏನಂದ್ರೆ ಪ್ರತಿ ವರ್ಷನೂ ಸಹ ವರ್ಷ ಪೂರ್ತಿ ಹೂವು ಅನ್ನೋದು ಇದ್ದೇ ಇರುತ್ತೆ. ಇಲ್ಲಿನ ವಿಶೇಷ ಅದು ಎಲ್ಲೂ ಎಲ್ಲೂ ಇರಲ್ಲ, ಇಲ್ಲಿ ಆ ವಿಶೇಷ ಇದೆ. ಹಾಗಾಗಿ ಆ, ಆರನೇ ವರ್ಷದ ಕಾರ್ತಿಕ ಮಹೋತ್ಸವವನ್ನು ಹೆಚ್ಚಿನದಾಗಿ ವಿಜೃಂಭಣೆಯಿಂದ ನೆರವೇರಿದೆ ಹಾಗೂ ಅನ್ನದಾಸೋಹ ಎಲ್ಲ ಇದೆ.
ನಮ್ಮ ರಾಜ್ಯದಲ್ಲಿ ಎಲ್ಲ ಸುತ್ತಿದ್ದೀನಿ. ವರ್ಷ ಪೂರ್ತಿ ಬೇವಿನ ಹೂವು ಇರುತ್ತೆ. ಇಲ್ಲದ ಒಂದು ವಿಶೇಷವಾದ ಆ, ಪವಾಡ. ಯಾಕಂದ್ರೆ ನನಗೆ ಇಲ್ಲಿ ಸುಮಾರು ನಾನು ಎಲ್ಲಾ ಕಡೆಗೂ ನೋಡೋದ್ರಿಂದ ಈ ಪವಾಡ ಇರುತ್ತೆ. ಹಾಗೂ ನಮ್ಮ ಮ್ಯಾಗಲಟ್ಟಿ ಮಾರಮ್ಮ ಹಾಗೂ ದಂಡಿನ ಮಾರಮ್ಮ ತಾವರೆಕೆರೆ ಇವರ ಸಮ್ಮುಖದಲ್ಲಿ, ದೇವಿಗಳು ಬ- ಗ್ರಾಮಸ್ಥರ ಸಮ್ಮುಖದಲ್ಲಿ ಮೆರವಣಿಗೆ ಇರುತ್ತೆ ಹಾಗೂ ಅನ್ನದಾಸೋಹ ಕಾರ್ಯಕ್ರಮವೂ ಇರುತ್ತೆ. ಭಕ್ತಾದಿಗಳು ಎಲ್ಲಾ ಕಡೆಯಿಂದಲೂ ಬಂದು ಈ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಹಾಗೂ ಪ್ರತಿ ವರ್ಷವೂ ಕಾರ್ತಿಕ ಮಹೋತ್ಸವದಲ್ಲಿ ದೀಪ ದೀಪ ದೀಪಾಲಂಕಾರ ಹಾಗೂ ದೀಪೋತ್ಸವ ಇರ್ತದೆ. ಭಕ್ತಾದಿಗಳು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೂ ಸಹ ನನ್ನ ಅಭಿನಂದನೆ.